ಜ್ಞಾನವೆಂಬ ದಿವ್ಯ ಪ್ರಕಾಶ, ಶ್ರೀ ಸತ್ಯಸಾಯಿ ಅವರ ದಿವ್ಯ ಮಾರ್ಗದರ್ಶನದಂತೆ. ಇಂದಿನ ವೇಗದ ಬದುಕಿನಲ್ಲಿ ಜ್ಞಾನ ಎಂಬ ಪದವನ್ನು ಕೇಳಿದಾಗಲೇ ನಂಬಿಕೆಗಳು, ಪದವಿಗಳು, ಮಾಹಿತಿಗಳ ಜೋಗುಳ ಎಂಬ ಭಾವನೆ ಮೂಡುತ್ತದೆ. ಆದರೆ ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ನಮ್ಮನ್ನು ಇನ್ನಷ್ಟು ಆಂತರ್ಯ ಮತ್ತು ಆತ್ಮಜ್ಞಾನದ ದಿಕ್ಕಿನಲ್ಲಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರೇರೇಪಿಸುತ್ತಾರೆ. ಅವರು ಜ್ಞಾನವನ್ನು ಜ್ಞಾನದೀಪ ಎಂದು ಪರಿಗಣಿಸಿದರು. ಇದು ನಾವುಗಳೊಳಗಿನ ಅಜ್ಞಾನ, ಅಂಧಕಾರವನ್ನು ಕಳೆದು ಹಾಕುವ ದಿವ್ಯ ಬೆಳಕು. ನಾನು ಅರಿತುಕೊಂಡ ಪ್ರಭಾವ. ನಾನು ನಿತ್ಯ ಮಕ್ಕಳೊಂದಿಗೆ, ಅವರ ಪೋಷಕರೊಂದಿಗೆ ಸಂವಾದ ನಡೆಸುತ್ತಿರುವಾಗ ಪ್ರೀತಿಯ ಶಕ್ತಿ ಹೇಗೆ ಆ ಕುಟುಂಬದ ಜೀವನವನ್ನೇ ಬದಲಿಸುತ್ತದೋ, ಅದೇ ರೀತಿ ಜ್ಞಾನವು ಆಂತರಿಕ ಬೆಳಕು ನೀಡುವ ಶಕ್ತಿಯಾಗಿದೆ. ಜ್ಞಾನ ಎಂಬುದು ಕೇವಲ ಮಾಹಿತಿ ಸಂಗ್ರಹವಲ್ಲ, ಇದು ನಮ್ಮ ಆಂತರ್ಯ ಶುದ್ಧೀಕರಣಕ್ಕೆ ನೆರವಾಗುವ ದಿವ್ಯ ಪ್ರಕ್ರಿಯೆ. ಬಾಬಾ ಹೇಳಿದರು, ಸತ್ಯ ಜ್ಞಾನವು ಜೀವನದ ಮಾರ್ಗವನ್ನು ತೋರಿಸುವ ದೀಪದಂತೆ ಕಾರ್ಯನಿರ್ವಹಿಸಬೇಕು. ಬಾಹ್ಯ ಶಿಕ್ಷಣ ಮತ್ತು ಆಂತರಿಕ ಜ್ಞಾನ. ಅಕಾಡೆಮಿಕ್ ವಿದ್ಯೆ ಮಾಹಿತಿ ನೀಡಬಹುದು, ಆದರೆ ಅದು ನಮ್ಮ ನೈತಿಕ ಸ್ವಭಾವವನ್ನು ಬದಲಾಯಿಸಲು ಸಾಕಾಗದು. ಕೆಲವೊಮ್ಮೆ ಈ ಬಾಹ್ಯ ವಿದ್ಯೆಯು ಅಹಂಕಾರವನ್ನು ಉಂಟುಮಾಡಬಹುದು. ಆದರೆ ನಿಜವಾದ ಜ್ಞಾನವು, ಬಾಬಾ ಹೇಳಿದಂತೆ, ನಮಗೆ ಮೌನ, ದಯೆ, ಸಹಾನುಭೂತಿ ಮತ್ತು ಸೇವೆಯ ಮಹತ್ವವನ್ನು ಅರಸಿಸುತ್ತದೆ. ಸಂವೇದನಾಶೀಲ ಜ್ಞಾನ ಇಂದಿನ ಅಗತ್ಯ ನಾನು ಗಮನಿಸಿದ್ದೇನೆ. ಬಾಬಾ ಹೇಳಿದಂತೆ ವಿದ್ಯೆಯು ಮೌಲ್ಯಾಧಾರಿತವಾಗಿರಬೇಕು. ವಿದ್ಯಾರ್ಥಿಗಳು ಕೇವಲ ಓದಿ ಬರೆದು ಪರೀಕ್ಷೆ ಉತ್ತೀರ್ಣರಾಗುವುದಕ್ಕಿಂತಲೂ ಹೆಚ್ಚಿನದನ್ನು ಕಲಿಯಬೇಕು. ಅವರು ತಮ್ಮ ಓದನ್ನು ಸಮಾಜದಲ್ಲಿ ಹೇಗೆ ಉಪಯೋಗಿಸುತ್ತಾರೆ ಎಂಬುದು ಮುಖ್ಯ. ಇಂತಹ ಜ್ಞಾನವೇ ಭವಿಷ್ಯದ ಮಾರ್ಗದರ್ಶಕ ನಾಯಕರನ್ನು ರೂಪಿಸುತ್ತದೆ. ಇಂದಿನ ಸಾಮಾಜಿಕ ಮಾಧ್ಯಮಗಳ, ಸುದ್ದಿಯ ಮತ್ತು ಡಿಜಿಟಲ್ ಜಗತ್ತಿನ ಅತಿಯಾದ ಮಾಹಿತಿಯ ಮಧ್ಯೆ ನಾವು ತಲುಪಿರುವುದನ್ನು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕಿದೆ. ಜ್ಞಾನವನ್ನು ಉಪಯೋಗಿಸುವ ವಿಧಾನ ಇದು ಅತ್ಯಂತ ಮುಖ್ಯ. ಜ್ಞಾನ ಹ್ಯುಮಿಲಿಟಿ, ಸೇವಾಭಾವನೆ ಮತ್ತು ಪ್ರೀತಿಯೊಂದಿಗೆ ಕೂಡಿರುವಾಗ ಅದು ಸಮಾಜವನ್ನು ಬೆಳಗಿಸಬಲ್ಲದು. ಬಾಬಾ ದರ್ಶನದ ಪ್ರಕಾರ ಜ್ಞಾನ ಜೀವನದಲ್ಲಿ ಹೇಗೆ ಬೆಸೆದುಕೊಳ್ಳಬೇಕು? ಬಾಬಾ ಉಪದೇಶಿಸುತ್ತಾರೆ, ಜ್ಞಾನವೆಂಬುದು ಕೇವಲ ತಲೆಯಲ್ಲಿರುವುದಲ್ಲ, ಅದು ಹೃದಯದಲ್ಲಿ ಪ್ರತಿಬಿಂಬಿಸಬೇಕು. ನಾನು ಇದನ್ನು ನಿತ್ಯ ಜೀವನದಲ್ಲಿ ಅನುಭವಿಸುತ್ತಿದ್ದೇನೆ. ಪ್ರತಿದಿನ ಪ್ರಾರ್ಥನೆಯೊಂದಿಗೆ ದಿನ ಪ್ರಾರಂಭಿಸುವುದು, ಪ್ರೀತಿಯಿಂದ ಬೋಧಿಸುವುದು, ಜ್ಞಾನವನ್ನು ಹಂಚಿಕೊಳ್ಳುವುದು ಇದುವರೆಗೆ ನನ್ನ ಬದುಕಿನ ದಿಶೆಯನ್ನು ಬದಲಾಯಿಸಿರುವ ಪ್ರಮುಖ ಅಂಶಗಳು. ಬಾಬಾ ಪ್ರೇರಣೆಯಿಂದ ಜ್ಞಾನವನ್ನು ಗೌರವಿಸುವ ಐದು ದಿನನಿತ್ಯದ ಕ್ರಮಗಳು. ಪಠಣ ಮತ್ತು ಚಿಂತನ. ಓದಿದ ವಿಷಯವನ್ನು ಆಳವಾಗಿ ಚಿಂತನ ಮಾಡಿ. ಅದು ನಿಮ್ಮ ಆತ್ಮವೃದ್ಧಿಗೆ ಹೇಗೆ ಸಹಾಯಕವಾಗಬಹುದು ಎಂಬುದನ್ನು ಪ್ರಶ್ನಿಸಿ. ಬುದ್ಧಿವಂತಿಕೆಯಿಂದ ಮಾತನಾಡಿ. ನಿಮ್ಮ ಮಾತುಗಳು ಜ್ಞಾನವನ್ನು ಪ್ರತಿಬಿಂಬಿಸಲಿ. ಪ್ರೋತ್ಸಾಹ ನೀಡುವ ಮಾತುಗಳ ಮೂಲಕ ಪರರನ್ನು ಪ್ರೇರೇಪಿಸಿ. ಅನುಷ್ಠಾನ. ಕಲಿತುದನ್ನು ಜೀವನದಲ್ಲಿ ಉಪಯೋಗಿಸಿ. ಕೇವಲ ಓದಿದಷ್ಟೇ ಸಾಕಾಗದು, ಜ್ಞಾನವೆಂದರೆ ಜ್ಞಾನದ ಅನುಷ್ಠಾನ.
ನಮ್ರತೆ, ಜ್ಞಾನ ನಿಮಗೆ ಹೆಚ್ಚು ಉತ್ತರದ ಜವಾಬ್ದಾರಿಯನ್ನು ಕೊಡುತ್ತದೆ. ನಿಮ್ಮಲ್ಲಿರುವ ಜ್ಞಾನವನ್ನು ಹೆಮ್ಮೆಗಿಂತ ಸೇವೆಯ ದೃಷ್ಟಿಯಿಂದ ಉಪಯೋಗಿಸಿ. ಜ್ಞಾನ ಹಂಚಿಕೊಳ್ಳಿ, ಪ್ರೀತಿಯೊಂದಿಗೆ ಇತರರೊಂದಿಗೆ ನಿಮ್ಮ ಅರಿವನ್ನು ಹಂಚಿಕೊಳ್ಳಿ. ವಿದ್ಯಾರ್ಥಿಗಳಿಗೆ, ಸ್ನೇಹಿತರಿಗೆ ಅಥವಾ ಕುಟುಂಬಕ್ಕೆ ಮಾರ್ಗದರ್ಶನ ನೀಡಿ. ಕೊನೆಯ ಸಂದೇಶ: ನಾವು ಎಲ್ಲರೂ ಜ್ಞಾನದೀಪವನ್ನು ನಮ್ಮೊಳಗೆ ಬೆಳಗಿಸೋಣ. ಈ ದೀಪವು ಕೇವಲ ನಮಗೆ ಬೆಳಕು ನೀಡುವುದಲ್ಲ, ಇಡೀ ಸಮಾಜಕ್ಕೆ ಶುದ್ಧತೆ, ಶಾಂತಿ ಮತ್ತು ಪ್ರೇಮದ ಬೆಳಕನ್ನು ಹರಡುತ್ತದೆ. ಬಾಬಾ ಹೇಳಿದರು, ಜ್ಞಾನ ದೀಪವು ಸೂರ್ಯನ ಬೆಳಕಿನಂತೆ. ಅದು ಅಜ್ಞಾನ ರೂಪದ ಅಂಧಕಾರವನ್ನು ದೂರ ಮಾಡುತ್ತದೆ. ನಾವೆಲ್ಲರೂ ಈ ದಿವ್ಯ ಬೆಳಕನ್ನು ಹೊತ್ತು ಜಗತ್ತಿಗೆ ಶಾಂತಿಯ ಬೆಳಕನ್ನು ಹರಡೋಣ. ಪ್ರೀತಿಯಿಂದ ಮತ್ತು ಆಶೀರ್ವಾದಗಳೊಂದಿಗೆ ಡಾಕ್ಟರ್ ರವೀಂದ್ರನಾಥ್.